ನಿಮ್ಮ ಜೊತೆ ಈಗ ನಾನು ಪರ್ಸ್ನಲ್ ಆಗಿ ಮೀಟ್ ಮಾಡಿದರೆ ಕಳ್ಳನಾಟನ ಯಾವ ಅಂಶಗಳು ನಿಮ್ಮ ಹತ್ರ ಇಲ್ಲ. ಒಳಗಡೆ ಇರ್ಬೋದೇನೋ ನಂಗೆ ಗೊತ್ತಿಲ್ಲ.
ಲಕ್ಷ್ಮೀ ಬಾರಮ್ಮ ಅಂತ ಒಂದು ಸೀರಿಯಲಲ್ಲಿ ನನಗೆ ಮನೋಜ್ ಅಂತ ಒಂದು ನೆಗೆಟಿವ್ ಪಾತ್ರ ಸಿಕ್ತು. ಅದು ಸುಮಾರು ಸೀರಿಯಲೇ 8-8.5 ವರ್ಷ ಹೋಯ್ತದು.
8.5 ವರ್ಷ ಸೀರಿಯಲ್ಲು.
ಹಾಂ ಹಾಂ
ನಿಮ್ಮ ಮನೆಯವರು ಅಂದರೆ ನಿಮ್ಮ ತಂದೆ ತಾಯಿಗಳು?
ಸರ್, ಅನ್ಫಾರ್ಚುನೇಟ್ಲಿ ನಾನು ಆ್ಯಕ್ಟ್ ಮಾಡಿದ್ದು ನನ್ನ ತಂದೆ ನೋಡಲೇ ಇಲ್ಲ. ಅದೊಂದು ಕೊರಗು ನನಗೆ ಜೀವನ ಪೂರ್ತಿ ಇರುತ್ತೆ. ತಾಯಿ ಖುಷಿ ಪಡ್ತಾರೆ. ಕೆಲವು ಸಲ ಸೀರಿಯಲಲ್ಲಿ 4-5 ದಿವಸ ಕಾಣಿಸ್ಕೊಳ್ಳಿಲ್ಲ ಅಂದರೆ ಎಲ್ಲಪ್ಪ ಬರ್ತಾನೆ ಇಲ್ಲ ನೀನು ಅಂತಾರೆ. ಸೊ ಯಾರಿಗೋಸ್ಕರ ಅಲ್ದಿದ್ರು ಅವ್ರಿಗೋಸ್ಕರ ಆದರೂ ಸರಿ.
ಆಮೇಲೆ ನಿಜ ನಮ್ಮ ಆ್ಯಕ್ಟರ್ಗಳ ಬಗ್ಗೆ ಆಗಲಿ ಆ್ಯಂಕರ್ಗಳ ಬಗ್ಗೆ ನಮ್ಮ ಮನೆಯವ್ರು ನೋಡ್ತಾರೆ, ತಂದೆ ತಾಯಿಗಳು ಬಿಟ್ಟರೆ ನಮ್ಮ ಮನೆಯವ್ರಿಗೆ ಏನು ವಿಶೇಷವಾದ ಒಂದು ಕುತೂಹಲ ಇರಲ್ಲ ನಮ್ಮ ಬಗ್ಗೆ.
ಹೌದು.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ವಿಶೇಷ ಸಿನಿಮಾ ಸಂವಾದಕ್ಕೆ ಸ್ವಾಗತ. ನಾನು Gaurish Akki.
ಬದುಕಲ್ಲಿ ಹೋರಾಟ ನಿರಂತರ. ಆತ್ಮವಿಶ್ವಾಸ ಮತ್ತು ಅಹಂಕಾರಗಳ ಮಧ್ಯೆ ಇರೋದು ಸ್ವಲ್ಪವೇ ಅಂತರ. Life is all about finding the light in the darkest night.
September 13ನೇ ತಾರೀಕಿಗೆ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಆ ಸಿನಿಮಾದ ಹೆಸರು ವಿಕಾಸ ಪರ್ವ ಅಂತ. ವಿಕಾಸ ಪರ್ವದ ಟ್ರೇಲರ್ ಅಥವಾ ಹಾಡು ನೋಡಿಲ್ಲ ಅಂದರೆ ದಯವಿಟ್ಟು ನೀವು ಒಂದ್ಸಲ ನೋಡಿ. ನಮ್ಮ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕ್ ಇದೆ, ಕಮ್ಯುನಿಟಿ ಪೇಜಲ್ಲಿ ಕೂಡ ಲಿಂಕ್ ಇದೆ. ಒಂದು ಅದ್ಭುತವಾದ ಸಬ್ಜೆಕ್ಟನ್ನು ಇಟ್ಕೊಂಡು ಅವರು ಈ ಸಿನಿಮಾನ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಸೊ ಹಾಗಾದರೆ ಬನ್ನಿ, ಈ ಸಿನಿಮಾದ ನಾಯಕ ನಟನಾಗಿ ನಟಿಸಿರುವಂಥ ಕನ್ನಡ ಕಿರುತೆರೆಗೆ ಸಾಕಷ್ಟು ಪರಿಚಿತರಾಗಿರುವಂಥ rohith nagesh ನಮ್ಮೊಂದಿಗಿದ್ದಾರೆ. ರೋಹಿತ್ ಅವರೇ ನಮಸ್ಕಾರ, welcome to the show.
ನಮಸ್ತೆ sir.
ನಮಸ್ತೆ.
ನಮಸ್ತೆ, thank you so much.
So Rohit ಅವ್ರನ್ನ ನಾನು ನೋಡಿದ ತಕ್ಷಣ ನನಗೆ TV ನೋಡ್ದಂಗೆ ಅನ್ನಿಸ್ತು. ಯಾಕಂದರೆ ನಾನು ಅವ್ರನ್ನ ಟಿವಿನಲ್ಲೇ ನೋಡಿದ್ದೀನಿ, ಅಂದರೆ ಕಿರುತೆರೆಯಲ್ಲಿ ಧಾರಾವಾಹಿಗಳಲ್ಲಿ ನೋಡಿದ್ದೀನಿ. ನಾನು ಇದೇ ಮೊದಲನೇ ಬಾರಿಗೆ ಅವ್ರನ್ನ ಅಂದರೆ ಸಿನಿಮಾದಲ್ಲಿ ನೋಡ್ತಾ ಇರೋದು, ಅಂದರೆ ಇನ್ನು ಮುಂದೆ ನೋಡ್ತಾ ಇರೋದು. ಸೊ ಮೊದಲನೇ ಪ್ರಶ್ನೆ ರೋಹಿತ್ ಅವರೇ, ವಿಕಾಸ ಪರ್ವ ಅಂತ ಹೆಸರಿಟ್ಟಿದ್ದೀರಾ. ಈ ಥರ ಟೈಟ್ಲ್ ಅಂದರೆ ತುಂಬ ಸೆನ್ಸಿಬಲ್, ಸ್ವಲ್ಪ ಜಾಸ್ತಿನೇ ಸೆನ್ಸಿಬಲ್ ಅನಿಸುತ್ತೆ, ಕಮರ್ಷಿಯಲ್ ಎಲಿಮೆಂಟ್ ಇಲ್ಲ, ತುಂಬ ಅದ್ಭುತವಾದ ಟೈಟಲ್ ಆ್ಯಕ್ಚುಲಿ. ಏನು ಹೇಳಕ್ಕೆ ಹೊರಟಿದ್ದಾರೆ ಈ ಸಿನಿಮಾದಲ್ಲಿ?
Sir, actually Vikasa Parva ಅಂತ ಹೆಸರಿಟ್ಟಿದ್ದಕ್ಕೆ ಸುಮಾರು ಕಾರಣಗಳಿದ್ದಾವೆ.
ಹ್ಞೂ
ಮೊದಲನೇದು ಕಾರಣ ಅನ್ನೋದಕ್ಕಿಂತ ಮೊದಲು ಕ್ಲಿಯರ್ ಮಾಡಿಬಿಡ್ತೀನಿ ನಿಮಗೆ. ವಿಕಾಸ ಪರ್ವ ಅಂದರೆ ಏನೋ ಡಿಫ್ರೆಂಟ್ ಜಾನರ್ದು ಆರ್ಟ್ ಮೂವಿ ಅಥವಾ ಬ್ರಿಡ್ಜ್ ಮೂವಿ ಆ ಥರದ್ದೇನೂ ಇಲ್ಲ ಇದು. ಹಾಗಂತ ಯಾವುದೋ ಸಿಕ್ಕಾಬಟ್ಟೆ ಕಮರ್ಷಿಯಲ್ ಎಲಿಮೆಂಟ್ ಇರ್ತಕ್ಕಂಥ ಕಮರ್ಷಿಯಲ್ ಸಿನಿಮಾ ಕೂಡ ಅಲ್ಲ ಇದು. ಆಲ್ಮೋಸ್ಟ್ ಪ್ರತಿ ಮನೆಯಲ್ಲೂ ಇರುವಂಥ ಒಂದು ಸಮಸ್ಯೆ.
ಹ್ಞೂ ಹ್ಞೂ ಹ್ಞೂ
ಸಮಸ್ಯೆ ತುಂಬ ಸಣ್ಣದು ಅನಿಸುತ್ತೆ, ಬಟ್ ಸಮಸ್ಯೆ ಸ್ವಲ್ಪ ಗಾಢ ಆಗ್ತಾ ಹೋದರೆ ಈ ಸಮಸ್ಯೆಯಿಂದ ಹೊರಗಡೆ ಬರೋದೇ ಕಷ್ಟ ಅನಿಸುತ್ತೆ.
ಓಕೆ
ಸೊ ಅಂಥ ಒಂದು ಸಮಸ್ಯೆನ ತಗೊಂಡು ಮಾಡಿರೋಂಥ ಸಿನಿಮಾ ಇದು.
ಓಕೆ ಹ್ಞೂ ಹ್ಞೂ
ಸೊ ವಿಕಾಸ ಪರ್ವ ಅಂತ ಯಾಕೆ ಹೆಸರಿಟ್ಟಿದ್ದೀವಿ ಅಂತಂದರೆ, ಪರ್ವ ಅಂತಂದರೆ ಒಂದು ಸ್ಟೇಜ್, ಒಂದು ಘಟ್ಟ, ಪರ್ವಕಾಲ ಅಂತೀವಿ. ಇನ್ನೊಂದು ಅರ್ಥದಲ್ಲಿ ಹಬ್ಬ ಕೂಡ ಹೌದು.
ವಿಕಾಸ ಅಂದರೆ ಬೇಸಿಕಲಿ ಎನ್ಲೈಟನ್ಮೆಂಟ್. ನೀವು ವಿಕಾಸಕ್ಕೆ ಸುಮಾರು ಡೆಫಿನೇಷನ್ಸನ್ನು ಸುಮಾರು ರೀತಿಲಿ ಕೊಡ್ಬೋದು. ಈಗ ನೋಡಿ ಏನಾಗುತ್ತೆ, ಡಾರ್ವಿನನ್ನ ವಿಕಾಸವಾದ, ಸೊ ಮನುಷ್ಯ ಮಂಗನಿಂದ ಮಾನವ ಆದ. ಆಧುನಿಕತೆ, ನೀವು ಆಧುನಿಕತೆಗೆ ಹೆಚ್ಚೆಚ್ಚು ನಿಮ್ಮನ್ನು ತೊಡಗಿಸ್ಕೋತಾ ಹೋದ ಹಾಗೆ ವಿಕಾಸಗಳು ಜಾಸ್ತಿ ಆಗ್ತಾ ಹೋಗ್ತವೆ. ವಿಜ್ಞಾನದಲ್ಲಿ ವಿಕಾಸ ಇದೆ, ಮತ್ತು ನಮ್ಮ ಸೋಷಿಯಲ್ ಲೈಫಲ್ಲಿ ವಿಕಾಸ ಇದೆ. ನಾವು ನಮ್ಮ ಪೂರ್ವಜರು ಒಂದು 50-100 ವರ್ಷದ ಹಿಂದೆ ಹೆಂಗಿದ್ರು ಹಾಗೆ ನಾವಿಲ್ಲ ಈಗ.
ಹೌದು,
ಸುಮಾರು ರೀತಿಯಲ್ಲಿ ನಾವು ವಿಕಾಸಗೊಂಡಿದ್ದೀವಿ. ವಿಕಾಸ ಅಂದರೆ ಬೇಸಿಕಲಿ ಎನ್ಲೈಟನ್ಮೆಂಟ್, not only ಅಂದರೆ ಬುದ್ಧಿಮತ್ತೆ ಎನ್ಲೈಟನ್ಮೆಂಟ್ ಅಂತ ಮಾತ್ರ ಅಲ್ಲ, ಬುದ್ಧಿಮತ್ತೆಯ ಎನ್ಲೈಟನ್ಮೆಂಟ್ ಜೊತೆಗೆ ನಮ್ಮ ಜೀವನ ಶೈಲಿಯಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳಾಗಿದೆ.
ಅಫ್ಕೋರ್ಸ್.
ಇದೆಲ್ಲ ಆಗುವಾಗ ಕೆಲವು ನಮಗೆ ಬೇಡದಿರೋ ವಿಷಯಗಳನ್ನು ಕೂಡ ನಾವು ಅಡಾಪ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಸೊ ಅದನ್ನೆಲ್ಲ ಬಿಟ್ಟು ಒಂಥರ ನಿಜವಾದ ಮನುಷ್ಯ ಹೆಂಗಿರಬೇಕು ಆ ಥರದ್ದೊಂದು ಎನ್ಲೈಟನ್ಮೆಂಟನ್ನು ಈ ಸಿನಿಮಾದಲ್ಲಿ ತೋರಿಸಿದ್ದೀವಿ.
ಓಕೆ, ನೀವು ಹೇಳಿದ್ರಿ ಎಲ್ಲರ ಮನೆಯಲ್ಲೂ ಇರುವಂಥ ಸಮಸ್ಯೆ ಇದು, ಸಣ್ಣ ಸಮಸ್ಯೆ ಅಂತ ಹೇಳಿದ್ರಿ. ಓಕೆ, ಅದರಿಂದ ಹೊರಗಡೆ ಬರೋದು ಹೆಂಗೆ ಅಥವಾ ಅದು ಹೆಂಗೆ ಕಾಡುತ್ತೆ ನಿಮಗೆ ಅನ್ನೋದು ಈ ಸಿನಿಮಾದಲ್ಲಿ ತೋರಿಸಿದ್ರಿ ಅಂತ ಅನ್ಸುತ್ತೆ ನನಗೆ. ಬಟ್ ಆ ಸಮಸ್ಯೆ ಏನು ಅಂತ ನೀವು ಹೇಳ್ತಾ ಇಲ್ಲ.
ಸರ್, ಹೇಳಿದರೆ ಮಜಾ ಇರಲ್ಲ.
ಹ್ಞೂ ಹ್ಞೂ
ನಾವು ಫ್ರಮ್ the day one ಈ ಸಿನಿಮಾದ ಕಂಟೆಂಟನ್ನು ಬಿಟ್ಟುಕೊಟ್ಟಿಲ್ಲ. ಸಿನಿಮಾ ರಿಲೀಸ್ ಆಗೋವರೆಗೆ ಬಹುಶಃ ಬಿಟ್ಕೊಡೋ ಸಾಧ್ಯತೆಗಳು ತುಂಬ ಕಡಿಮೆ. ಯಾಕಪ್ಪ ಅಂತ ಏನು ಕಂಟೆಂಟ್ ಇಟ್ಕೊಂಡಿದ್ದೀರಿ ಅಂತ ನೀವು ಕೇಳಿದರೆ, ಸರ್ ಇದು ಎಂಥ ಒಂದು ಅದ್ಭುತವಾದ ಕಂಟೆಂಟ್ ಅಂದರೆ, ಈಗ ನಾನು ಹೇಳ್ಬಿಟ್ರೆ ನಿಮಗೆ ಹೌದಾ, ಓ ಹೌದಾ ಇಷ್ಟೇನಾ ಅನ್ಸ್ಬಿಡುತ್ತೆ. ಬಟ್ ಸಿನಿಮಾ ನೋಡೋ ಪ್ರತಿಯೊಬ್ಬ ಪ್ರೇಕ್ಷಕನಿಗೂ ಒಂದಲ್ಲ ಒಂದು ರೀತಿಲಿ ಇದು ಕನೆಕ್ಟ್ ಆಗೇ ಆಗುತ್ತೆ. ಆದಾಗ ಹೌದಲ್ವಾ ಅನಿಸುತ್ತೆ. ಓ ಹೌದಾನೇ ಬೇರೆ, ಹೌದಲ್ವಾನೇ ಬೇರೆ. ಸೊ ಆ ಹೌದಲ್ವಾನ ಪ್ರೇಕ್ಷಕರಿಗೆ ಕೊಡಬೇಕು ಅನ್ನೋ ಒಂದು ಕುತೂಹಲ, ಅನ್ನೋ ಒಂದು ಆಸೆಯಿಂದ ನಾವು ಕಂಟೆಂಟನ್ನೆಲ್ಲೂ ಜಾಸ್ತಿ ಬಿಟ್ಕೊಡ್ತಾ ಇಲ್ಲ. ಬಟ್ ಖಂಡಿತವಾಗ್ಲೂ ಹೇಳ್ತೀನಿ ಸರ್, ಸಿನಿಮಾಗೆ ಬಂದವರಿಗೆ
ಹ್ಞೂ ಹ್ಞೂ ಹ್ಞೂ
ನಿಜವಾಗ್ಲೂ ಒಂದು ಅದ್ಭುತವಾದ ಅನುಭವ ಆಗುತ್ತೆ ಅಂತ 2-3 ಟ್ವಿಸ್ಟ್ಗಳಿದಾವೆ ಸಿನಿಮಾದಲ್ಲಿ. ಸೊ ಸಿನಿಮಾ ಲಾಸ್ಟಿಗೆ ಸಿನಿಮಾ ನೋಡಿದ ಮೇಲೆ ಈ ಟ್ವಿಸ್ಟ್ ಆ್ಯಂಡ್ ಟರ್ನ್ಗಳಲ್ಲಿ ಬೇರೆ ಬೇರೆ ಥರ ಅಭಿಪ್ರಾಯಗಳು ಬರ್ಬೋದು. ನಮ್ಮ ಸಿನಿಮಾದಲ್ಲಿ ಒಂದು ಪ್ಲೆಸೆಂಟ್ ಟ್ವಿಸ್ಟ್, ಅಂದರೆ ಒಂದು ಸಿಹಿಯಾದ ಅನುಭವ ಕೊಡುವಂಥ ಟ್ವಿಸ್ಟು ಈ ಸಿನಿಮಾದಲ್ಲಿ ಇದೆ. ಹಾಗಾಗಿ ಅದನ್ನು ಬಿಟ್ಕೊಟ್ರೆ ಸಿನಿಮಾ ಪ್ರೇಕ್ಷಕನಿಗೆ ಆ ಒಂದು ಕುತೂಹಲದಿಂದ ಸಿನಿಮಾ ನೋಡೋ ಒಂದು ಮಜಾ ಇದೆಯಲ್ಲ, ಅದನ್ನು ಕೊಡಬೇಕು ಅನ್ನೋದು ಆಸೆ ಅಷ್ಟೆ.
ಎಸ್, ಸೊ ಹಾಗೆ ವಿಕಾಸ ಪರ್ವ ಸಿನಿಮಾ ಸೆಪ್ಟೆಂಬರ್ 13ರಂದು ಏನು ಬಿಡುಗಡೆ ಆಗ್ತಾ ಅದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಈ ಸಿನಿಮಾದ ಬಗ್ಗೆ ಇನ್ನಷ್ಟು ಮಾತಾಡೋಣ, ನಿರ್ದೇಶಕರ ಬಗ್ಗೆ, ನಿರ್ಮಾಪಕರ ಬಗ್ಗೆ ಮತ್ತು ಇಲ್ಲಿ ರೋಹಿತ್ ಅವ್ರ ಜೊತೆಗೆ ಆ್ಯಕ್ಟ್ ಮಾಡಿರುವಂಥ ಹೀರೋಯಿನ್ ಬಗ್ಗೆ ಅದೆಲ್ಲ ಮಾತಾಡೋಣ. ಬಟ್ ಅದಕ್ಕಿಂತ ಮುಂಚೆ rohith nagesh ಅಂದ ತಕ್ಷಣ ನಮಗೆ ಕಿರುತೆರೆ ನೆನಪು ಬರುತ್ತೆ. ವಿಶೇಷವಾಗಿ ಅವರ ಖಳನಟನ ಪಾತ್ರಗಳು ಜಾಸ್ತಿ ನೆನಪು ಬರುತ್ತೆ ಅಂತ ನನಗನ್ಸುತ್ತೆ. ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡೋಣ. ವಿಕಾಸ್ ಅವರೇ, ನೀವು ಬೇಸಿಕಲಿ ನನಗೆ ಗೊತ್ತಿರೋ ಹಾಗೆ ಆಟೋಮೊಬೈಲ್ ಇಂಜಿನಿಯರ್ ನೀವು.
ಹೌದು ಸರ್.
ಓಕೆ, ಒಬ್ಬ ಇಂಜಿನಿಯರ್ ಆಗಿದ್ದುಕೊಂಡು ಒಂದಷ್ಟು ವರ್ಷ ಕೆಲಸ US ಅಲ್ಲಿ ಮಾಡಿ ಆಮೇಲೆ ನೀವು ಕಿರುತೆರೆಗೆ ಬಂದ್ರಿ. ಯಾಕೆ ನಿಮ್ಗೆ ಬರ್ಬೇಕನ್ನಿಸ್ತು? How was this journey Rohit ಅವರೇ?
ಸರ್, ನಾನು ತುಂಬ ಚಿಕ್ಕವನಾಗಿದ್ದಾಗಿಂದ ಈ ಕಲೆ ಮತ್ತು ಸಾಹಿತ್ಯ ಮತ್ತು ಸಂಗೀತ ಇದ್ರ ಬಗ್ಗೆ ನನಗೆ ತುಂಬ ಆಸೆ ಇತ್ತು, ಒಲವಿತ್ತು. ಹುಟ್ಟಿ ಬೆಳೆದಿದ್ದೆಲ್ಲ ಹಳ್ಳಿನಲ್ಲಿ.
ಯಾವ ಹಳ್ಳಿ ನಿಮ್ಮದು?
ನಮ್ಮದು ಸಕಲೇಶ್ಪುರದ ಹತ್ರ ಹೆಗ್ಗೋವೆ ಅಂತ ಒಂದು ಸಣ್ಣ ಹಳ್ಳಿ.
ಹೆಗ್ಗೋವೆ. ಓಕೆ.
ಆ ಹಳ್ಳಿನಲ್ಲಿ ಹುಟ್ಟಿ ಬೆಳೆದವನು ನಾನು.
ಮಲೆನಾಡು ಹಾಗಾದ್ರೆ ಅದು?
ಹೌದು, ಅಪ್ಪಟ ಮಲೆನಾಡನ್ನ ಹುಡುಗ ನಾನು.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ನಮಗೆ ಜಾಸ್ತಿ ಅವಕಾಶಗಳಿರಲಿಲ್ಲ. ಈಗ ನಮಗೆ ಇಲ್ಲಿ ವೃತ್ತಿಪರ ರಂಗಭೂಮಿಗಳಿರ್ಬೋದು ಅಥವಾ ಕೆಲವು ತಂಡಗಳಿರ್ಬೋದು, ಕಲಾತ್ಮಕ ಪ್ರಯೋಗಗಳನ್ನು ಮಾಡೋರಿರ್ಬೋದು, ಈ ಥರದ್ದೆಲ್ಲ ನಮಗೆ ಗೊತ್ತೇ ಇರಲಿಲ್ಲ. ನಾವೇನು ಯಾವುದೋ ಒಂದು ನಾಟಕದ ಪುಸ್ತಕ ಸಿಕ್ಕಿದರೆ ಅದನ್ನು ನಾವೇ ಹಿಡ್ಕೊಂಡು ನಾವೇ ಪ್ರಾಕ್ಟೀಸ್ ಮಾಡಿಕೊಂಡು ನಮ್ಮ ಸ್ಕೂಲ್ ಡೇನಲ್ಲಿ ಒಂದು ನಾಟಕ ಮಾಡಬೇಕು, ಒಂದು ಏಕಪಾತ್ರ ಅಭಿನಯ ಮಾಡಬೇಕು, ಒಂದು ಫ್ಯಾನ್ಸಿ ಡ್ರೆಸ್ ಮಾಡಬೇಕು, ಈ ಥರದ್ದು ಆಸೆಗಳು ಜಾಸ್ತಿ ಇತ್ತು. ಹಾಡೋಕ್ಕೆ ಬರಲಿಲ್ಲ ಅಂದರೂ ಹಾಡಬೇಕು, ಈ ಥರದ್ದು ಅಂದರೆ ಒಳಗಡೆ ಇತ್ತದು. ಸೊ ಅದರ ಜೊತೆ ಜೊತೆನೇ ಓದ್ಕೋತಾ ಬಂದೆ ನಾನು. ಸೊ ಎಜುಕೇಷನ್ ಮುಗಿದ ಮೇಲೆ ಏನಾದರೂ ಮಾಡಬೇಕು ಅಂತ ಆಸೆ ಇತ್ತು. ಯಾವುದೋ ಒಂದು ಪರ್ಟಿಕ್ಯುಲರ್ ಸಮಯದಲ್ಲಿ ಸುಮಾರು 2003ರಲ್ಲಿರಬೇಕು, ನಾನು ಒಬ್ಬರ ಜೊತೆ ಫೋನಲ್ಲಿ ಮಾತಾಡ್ತಿದ್ದೆ. ಸೊ ಆ ವ್ಯಕ್ತಿ ನನ್ನ ಭಾಷೆ, ನಾನು ಮಾತಾಡೋ ಶೈಲಿನೆಲ್ಲ ಕೇಳಿಕೊಂಡು, ನೀವ್ಯಾಕೆ ಸೀರಿಯಲ್ ಮತ್ತು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಬಾರ್ದು ಅಂತ ಕೇಳಿದರು.
ಹ್ಞೂ ಹ್ಞೂ
ಹೌದಾ, ಅವಕಾಶ ಸಿಕ್ಕಿದ್ರೆ ಖಂಡಿತ ಮಾಡ್ತೀನಿ ಅಂತಂದೆ.
ಹ್ಞೂ.
ಸೊ ಹಾಗಾಗಿ ಅವಕಾಶವೂ ಸಿಕ್ತು. ಸೊ 2003ರಿಂದ ಇಲ್ಲಿವರೆಗೆ ಸತತವಾಗಿ ಕಿರುತೆರೆನಲ್ಲಿ ನಿರಂತರವಾಗಿ ಇದ್ದೀನಿ ನಾನು.
ಓ ನೈಸ್. 2003 ಅಂದರೆ 21 ವರ್ಷ ಆಯಿತು.
21 ವರ್ಷ ಆಯಿತು ನಾನು ಇದ್ದೀನಿ ಇಂಡಸ್ಟ್ರಿನಲ್ಲಿ.
ಓಹೋ, ಓಕೆ. ಎಷ್ಟು ಸೀರಿಯಲ್ಗಳು ಮಾಡಿದಿರಿ ನೀವು?
ಸರ್, ಇಲ್ಲಿವರೆಗೆ ಸುಮಾರು ಒಂದು 65 ಸೀರಿಯಲ್ಗಳು ಮಾಡಿದ್ದೀನಿ.
ಓಕೆ.
ಬಿಗಿನಿಂಗಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಪಾತ್ರಗಳು ಮಾಡ್ತಿದ್ದೆ. ಬರ್ತಾ ಬರ್ತಾ ಕೆಲವು ಒಳ್ಳೆ ಪಾತ್ರಗಳು ಸಿಕ್ತು. ಬಟ್ ಜಾಸ್ತಿ ನೀವು ಆಗಲೇ ಹೇಳಿದ ಹಾಗೆ ನೆಗೆಟಿವ್ ರೋಲ್ಸ್ ಅಂದರೆ ಖಳನಟನ ಪಾತ್ರದಲ್ಲಿ ಜಾಸ್ತಿ ನಾನು ಕಾಣಿಸ್ಕೊಂಡಿದ್ದೀನಿ ಮತ್ತು ನನಗದು ಖುಷಿ ಕೊಡುತ್ತೆ ಕೂಡ.
ಹ್ಞೂ ಹ್ಞೂ ಹ್ಞೂ. ನಿಮ್ಮ ಜೊತೆ ಈಗ ನಾನು ಪರ್ಸ್ನಲಾಗಿ ಮೀಟ್ ಮಾಡಿದರೆ ಖಳನಟನ ಯಾವ ಅಂಶಗಳು ನಿಮ್ಮ ಹತ್ರ ಇಲ್ಲ? ಹಾಂ, ಒಳಗಡೆ ಇರ್ಬೋದೇನೋ ನಂಗೆ ಗೊತ್ತಿಲ್ಲ.
ಇಲ್ಲ
ಹಾಂ, ಸೊ ನೀವು ಹೆಂಗೆ ಖಳನಟನಾಗಿ ನೀವು ಮಿಂಚಿದ್ರಿ ಮತ್ತೆ ರೋಹಿತ್?
ಸರ್, ನಂದೊಂದು ಪರ್ಸೆಪ್ಷನ್ ಇದೆ, ನನ್ನದೇ ಅದೊಂದು ಯೋಚನಾ ಕ್ರಮ ಅದು. ಈಗ ನಾನು ತುಂಬ ಪಾಸಿಟಿವ್ ಮನುಷ್ಯ. ಎಷ್ಟು ಪಾಸಿಟಿವ್ ಮನುಷ್ಯ ಅಂದರೆ ನೆಗೆಟಿವ್ ಶಬ್ದಗಳನ್ನೇ ಬಳಸಲ್ಲ ನಾನು. ತುಂಬ ಶಬ್ದಗಳು, ನೆಗೆಟಿವ್ ಶಬ್ದಗಳಿದೆಯಲ್ಲ, ಅದನ್ನು ತುಂಬ ಅವಾಯ್ಡ್ ಮಾಡಿಕೊಂಡು ಮಾತಾಡೋಂಥವ್ನು. ನನಗೆ ಮನೆಯಲ್ಲಿ ಫಾರ್ ಎಕ್ಸಾಂಪಲ್, ಈಗ ಯಾವುದೋ ಮನೆಗೊಂದು ವಸ್ತು ಬೇಕು, ನಿತ್ಯ ಬಳಕೆ ವಸ್ತು ಬೇಕು, ಫಾರ್ ಎಕ್ಸಾಂಪಲ್ ತರಕಾರಿ ಬೇಕು ಅಂತ ಇಟ್ಕೊಳ್ಳಿ. ತರಕಾರಿ ಇಲ್ಲ ಅಂದರೆ ಕೋಪ ಬರುತ್ತೆ ನನಗೆ. ತರಕಾರಿ ಬೇಕು ಅನ್ಬೋದಲ್ವಾ, ಅರ್ಥ ಒಂದೇ, ಬಟ್ ನೆಗೆಟಿವಿಟಿ ಕಡಿಮೆ ಆಗುತ್ತಲ್ಲ. ಸೊ ನಿತ್ಯದ ಜೀವನದಲ್ಲಿ ಎಷ್ಟು ಕಡಿಮೆ ನೆಗೆಟಿವ್ ಪದಗಳನ್ನು ಬಳಸ್ತೀವೋ ಅಷ್ಟು ಒಳ್ಳೆಯದು ಅಂತ ನಂಬಿರೋನು ನಾನು.
ಕರೆಕ್ಟ್,
ಸೊ ಹಾಗಾಗಿ ಸದಾ ಪಾಸಿಟಿವ್ ಥಿಂಕಿಂಗ್ ಮಾಡೋನು ಮತ್ತು ಪಾಸಿಟಿವ್ ಶಬ್ದಗಳನ್ನೇ ಬಳಸ್ಕೊಂಡು ಮಾತಾಡೋ ವ್ಯಕ್ತಿ ನಾನು. ಸೊ ಈ ನಟನೆ ವಿಷಯಕ್ಕೆ ಬಂದಾಗ ನಾನು ಆಲ್ರೆಡಿ ಪಾಸಿಟಿವ್ ಇರೋದ್ರಿಂದ ನಾನು ನನ್ನದು ಅಲ್ಲದ್ದು ಯಾವುದನ್ನೂ ತೋರ್ಸೋಕ್ಕೆ ಸಾಧ್ಯ ಇಲ್ಲ. ಸೊ ನನ್ನೊಳಗಡೆ ನೆಗೆಟಿವಿಟಿ ಇಲ್ಲ, ನಾನು ಖಳ ಅಲ್ಲ. ಸೊ ಅದನ್ನು ಯಾಕೆ ಪೋರ್ಟ್ರೇ ಮಾಡಬಾರ್ದು ಅನ್ನೋ ಒಂದು ಕುತೂಹಲ. ಸೊ ಅದನ್ನು ಮಾಡಿದಾಗ ಅದಕ್ಕೆ ಪ್ರತಿಕ್ರಿಯೆಗಳು ಕೂಡ ತುಂಬ ಚೆನ್ನಾಗಿ ಸಿಕ್ಕಿದ್ವು. ಸೊ ನಮ್ಮ ಇಂಡಸ್ಟ್ರಿ ಗೊತ್ತಲ್ಲ, ಒಂದು ಸಲ ನೀವು ಖಳನಟ ಅಂದರೆ ಒಂದು 2-3 ಮಾಡಿಬಿಟ್ರಿ ಸಕ್ಸಸ್ ಆದ್ರಿ ಅಂದರೆ ಸೊ ಅದೇ ಥರದ ಪಾತ್ರಗಳಿಗೆ ಕರೀತಾರೆ. ನನಗದು ಖುಷಿ ಕೊಡ್ತಾಯಿದೆ, ಹಾಗಾಗಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಫಿಕ್ಸ್ ಆಗ್ತಾರೆ ಅದಕ್ಕೆ.
ಹಾಂ, ಈ ನಡುವೆ ಕೆಲವು ಪಾಸಿಟಿವ್ ಪಾತ್ರಗಳನ್ನು ಮಾಡಿದ್ದೀನಿ.
ಹ್ಞೂ
ಬಟ್ ಎಲ್ಲೆಲ್ಲಿ ಜಾಸ್ತಿ ಪಾಸಿಟಿವ್ ಪಾತ್ರಗಳನ್ನು ಮಾಡ್ತೀನೋ ಅಲ್ಲಿ ಜಾಸ್ತಿ ರೆಕಗ್ನೈಸ್ ಆಗಿಲ್ಲ ನಾನು. ಸೊ ನೆಗೆಟಿವ್ ಶೇಡ್ಸಲ್ಲೇ ತುಂಬ ರೆಕಗ್ನೈಸ್ ಆಗಿರೋದು ನಾನು. ಈ ಸಿನಿಮಾದಲ್ಲೂ ಅಷ್ಟೇ, ನೀವು ಸಿನಿಮಾ ಬಿಗಿನಿಂಗಿಂದ ಕಡೆವರೆಗೆ ಸಿನಿಮಾ ನೋಡಿ ಎದ್ದು ಬರುವಾಗ ನನ್ನ ಪಾತ್ರ ಇದು ಖಳನಟನೋ ಅಥವಾ ನಾಯಕ ನಟನೋ ಅನ್ನೋ ಒಂದು ಗೊಂದಲನೂ ಶುರುವಾಗ್ಬೋದು ನಿಮಗೆ.
ಓಕೆ, ಹೀರೋನು ನೀವೇ, ಆ್ಯಂಟಿ ಹೀರೋನು ನೀವೇ ಒಂಥರ.
ಆ ಥರ ಪಾತ್ರವನ್ನು, ಆ ಥರ. ಹೌದು.
Okay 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 ಹ್ಞೂ ಹ್ಞೂ ಸೊ ಹಾಗೆ 21 ವರ್ಷಗಳ ಜರ್ನಿನಲ್ಲಿ ನಿಮ್ಮ ಮೆಮೊರೇಬಲ್ ಪಾತ್ರಗಳು ಯಾವುದು ರೋಹಿತ್ ಅವರ? ನೀವು ಖಳನಟನ ಪಾತ್ರಗಳಲ್ಲಿ ನಿಮಗಿಷ್ಟ, ಅದರಲ್ಲಿ ತುಂಬ ನಿಮಗೆ ರಿಕಗ್ನಿಷನ್ ಕೊಟ್ಟಿದ್ದು ಮತ್ತು ನಿಮಗೆ ಪರ್ಸ್ನಲಿ ಇಷ್ಟ ಆಗಿದ್ದು ಅಂದರೆ ಯಾವುದು ಅಂತ ಹೇಳಕ್ಕೆ ಇಷ್ಟಪಡ್ತೀರಿ?
ನಮ್ಮ ಕಿರುತೆರೆಯಲ್ಲಿ ವಿನೂ ಬಳಂಜ ಅಂತ ಒಬ್ಬರು ಡೈರೆಕ್ಟರ್ ಇದ್ದಾರೆ, ನಿಮಗೆ ಗೊತ್ತಿರಬೇಕು.
ಹೌದು.
ಅವ್ರದ್ದು ಆಲ್ಮೋಸ್ಟ್ ಎಲ್ಲ ಸೀರಿಯಲ್ಗಳಲ್ಲೂ ನಾನು ಆ್ಯಕ್ಟ್ ಮಾಡಿದ್ದೀನಿ. ಚಿಟ್ಟೆ ಹೆಜ್ಜೆ ಅಂತ ಒಂದು ಸೀರಿಯಲ್ನಲ್ಲಿ ನನಗೆ ಅದ್ಭುತವಾದ ಪಾತ್ರ ಕೊಟ್ಟಿದ್ದರು. ಅನಂತ್ನಾಗಿದ್ದರು ಅದರಲ್ಲಿ. ನಾನು ಅನಂತ್ನಾಗ್ ಅಪೋಸಿಟ್ ನಿಲ್ಲುವಂಥ ಪಾತ್ರ, ಅಂದರೆ ಅವರು ಒಳ್ಳೆತನಕ್ಕೆಲ್ಲ ವಿರುದ್ಧವಾಗಿ ಕೆಲಸ ಮಾಡುವಂಥ ಪಾತ್ರ. ಅದು ತುಂಬ ಮೆಮೊರಬಲ್ ಪಾತ್ರ, ನನಗೆ ತುಂಬ ಚೆನ್ನಾಗಿತ್ತು. ನಮ್ಮ ಜೋಗಿಯವರು ಅದಕ್ಕೆ screen Play plus dialogues ಬರೀತಿದ್ದರು.
Screen play. Okay okay. ಹ್ಞೂ.
ಸೊ ತುಂಬ ಚೆನ್ನಾಗಿ, ತುಂಬ ಮಜಾ ಕೊಡ್ತಿತ್ತು. ಪ್ಲಸ್ ಎಲ್ಲಿ ಹೋದರೂ ಅದನ್ನು ರೆಕಗ್ನೈಸ್ ಮಾಡ್ತಿದ್ದಂಥ ಪಾತ್ರ. ಅದಾದ ನಂತರ ಲಕ್ಷ್ಮೀ ಬಾರಮ್ಮ ಅಂತ ಒಂದು ಸೀರಿಯಲಲ್ಲಿ ನನಗೆ ಮನೋಜ್ ಅಂತ ಒಂದು ನೆಗೆಟಿವ್ ಪಾತ್ರ ಸಿಕ್ತು. ಅದು ಸುಮಾರು ಸೀರಿಯಲೇ 8-8.5 ವರ್ಷ ಹೋಯ್ತದು. ಹಾಂ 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 ಮಿಲನಾ ಪ್ರಕಾಶ್ ಅವರು ಪ್ರೊಡ್ಯೂಸ್ ಮಾಡಿದ್ರು ಅದನ್ನು.
8.5 ವರ್ಷ ಸೀರಿಯಲು. ಓಕೆ.
ಸತೀಶ್ ಕೃಷ್ಣ ಇಂದ ಶುರುವಾಗಿ ತುಂಬ ಜನ ಡೈರೆಕ್ಟರ್ಸ್ಗಳು ಅದನ್ನು ಡೈರೆಕ್ಟ್ ಮಾಡಿದ್ದಾರೆ. ಸೊ ಅದು ನನಗೆ ತುಂಬ ಹೆಸರು ಪ್ಲಸ್ ತುಂಬ ಸಂತೃಪ್ತಿ ಎಲ್ಲವನ್ನೂ ಕೊಟ್ಟ ಪಾತ್ರ. ಜೊತೆಗೆ ಪಾಸಿಟಿವ್ ಆಗಿ ಹೇಳಬೇಕು ಅಂದರೆ ನಿಮಗೆ ಹರ ಹರ ಮಹಾದೇವ್ ಅಂತ ಒಂದು ಪಾತ್ರ ಸೀರಿಯಲ್ ಬರ್ತಿತ್ತು.
ಹೌದು.
ಅದರಲ್ಲಿ ನಾನು ಪಾರ್ವತಿಯ ತಂದೆ ಪಾತ್ರ, ಹಿಮವಂತ ಅಂತ ಒಂದು ಪಾತ್ರ ಮಾಡ್ತಿದ್ದೆ. ಪೌರಾಣಿಕ ನನಗೆ ಚಿಕ್ಕ ವಯಸ್ಸಿಂದ ತುಂಬ ಇಷ್ಟ, ಪ್ಲಸ್ ಲೀಲಾಜಾಲ. ಯಾಕೆಂದರೆ ಹಳ್ಳಿಲಿ ಹುಟ್ಟು ಬೆಳೆದವನಾಗಿದ್ದರಿಂದ ನಾನು ಸಾಕಷ್ಟು ಪೌರಾಣಿಕ ನಾಟಕಗಳಲ್ಲಿ ಅಭಿನಯಿಸಿದ ಅನುಭವ ಇತ್ತು.
ಓಕೆ. ಹ್ಞೂ ಹ್ಞೂ.
ಸೊ ಹಾಗಾಗಿ ಆ ಪಾತ್ರನ ತುಂಬ ಚೆನ್ನಾಗಿ ಕ್ಯಾರಿ ಮಾಡಿದೆ ನಾನು. ಅದು 5 ಭಾಷೆಯಲ್ಲಿ ಬರ್ತಿತ್ತು, ಸೌತ್ ಇಂಡಿಯನ್ ಲ್ಯಾಂಗ್ವೇಜ್ಗಳಲ್ಲಿ.
ಓಕೆ. ಹ್ಞೂ ಹ್ಞೂ
ಸೊ ಅದರಿಂದನೂ ಕೂಡ ನನಗೆ ಒಳ್ಳೆಯ ಹೆಸರು, ರೆಕಗ್ನಿಷನ್ನು ಸಿಕ್ತು ಸರ್.
ಹ್ಞೂ ಹ್ಞೂ ಹ್ಞೂ. That's really nice. So ಹಾಗೆ ಯಾವುದಾದ್ರು ಒಂದು ಖಳನಟನ ಡೈಲಾಗ್ ಹೇಳ್ಬೋದಾ ರೋಹಿತ್?
<laughs> ಡೈಲಾಗ್ಗಳು ಸರ್, ಸೀರಿಯಲ್ ಡೈಲಾಗ್ಗಳು ಸಿನಿಮಾ ಡೈಲಾಗ್ಗಳ ಥರ ಅಲ್ಲ.
ಓಕೆ,
ಅಲ್ಲಿ ನೆನ್ಪಿಟ್ಕೊಂಡು ಅದನ್ನು ಪಂಚ್ ಕೊಟ್ಟು ಅದನ್ನು ಸೀರಿಯಲ್ ಅಂದರೆ ಅದು ಅವತ್ತಿಂದ ಅವತ್ತಿಗೆ ಮುಗಿದೋಯ್ತು ಅನ್ಕೋಬೇಕು ಸೀರಿಯಲ್ನ.
ಕರೆಕ್ಟ್.
ಸೊ ಅದು ಸತತ ನಿರಂತರ ಅದು.
ನಿರಂತರ.
ಸೊ ಹಾಗಾಗಿ ಆ ಥರದ್ದು ಯಾವುದು ಡೈಲಾಗು ನನಗೆ ನೆನಪು ಇಲ್ಲ. ಅದು ಇಲ್ಲಿ ಹೇಳಿದ್ರೆ ಚೆನ್ನಾಗೂ ಇರಲ್ಲ, ಯಾಕೆಂದರೆ ಎದುರುಗಡೆ ಬೇಕಾ ಡೈಲಾಗ್ ಹೇಳೋಕ್ಕೆ ಯಾರಾದರೂ.
ಬಟ್ ಈಗ ನೀವು ಒಂದು ಧಾರಾವಾಹಿ 8.5 ವರ್ಷ ಅಂತ ಹೇಳಿದ್ರೆ, ಅಂದರೆ 8.5 ವರ್ಷದಲ್ಲಿ ನೀವು ಆಲ್ಮೋಸ್ಟ್ ಡೈಲಿ ಆ ಸೀರಿಯಲ್ ಸೆಟ್ಟಿಗೆ ಹೋಗ್ತಿದ್ರಾ ಅಥವಾ ವಾರಕ್ಕೆ?
ಇಲ್ಲ ಸರ್.
ಹಾಗೇನಿಲ್ಲ,
ಹೆಂಗೆ ಅಂದರೆ ಪಾತ್ರದ ಅವಶ್ಯಕತೆ ಎಷ್ಟು ಬರುತ್ತೆ, ಚಿತ್ರಕಥೆ ಯಾವ ಥರ ಹೋಗುತ್ತೋ ಆ ಥರ ನಮ್ಮನ್ನು ಕರೀತಾರೆ. ಆಮೇಲೆ ಪ್ರತಿದಿನ ನಾವು ಸ್ಕ್ರೀನಲ್ಲಿ ಬಂದರೂ ಕೂಡ ಪ್ರತಿದಿನ ಶೂಟಿಂಗ್ ಅಂತೂ ಹೋಗಲ್ಲ.
ಆಗಲ್ಲ. ಹೌದು. ಈಗ ನಾನು ಒಂದು ಸೀರಿಯಲ್ ಮಾಡಿದ್ದೆ, ಭಾಗ್ಯಲಕ್ಷ್ಮಿ ಕಲರ್ಸ್.
ಅದು ಮಿಲನ ಪ್ರಕಾಶ್ ಅವ್ರದ್ದೇ, ಭಾಗ್ಯಲಕ್ಷ್ಮಿ.
ಹಾಂ, ಅವ್ರದ್ದೇ ಮಿಲನ ಪ್ರಕಾಶ್ ಅವರು.
ಹೌದು ಹೌದು.
ನಾನು ಒಂದು ದಿನ ನಾನು ಶೂಟಿಂಗ್ ಮಾಡಿದ್ದು, ಅದು ಮಧ್ಯಾಹ್ನ 4 ಗಂಟೆಗೆ ಶುರುವಾಗಿ ರಾತ್ರಿ 9 ಗಂಟೆ ಮುಗಿದ್ಬಿಡ್ತು.
ಹ್ಞೂ ಹ್ಞೂ ಹೌದು, ನಿಮ್ಮನ್ನು ಕಡಿಮೆ ತೋರಿಸಿದ್ದಾರೆ.
4 ದಿನ ತೋರಿಸಿದ್ರು ಅವರು ಅದನ್ನು.
ನಾವೆಲ್ಲ ಹೋದರೆ ಒಂದಿನ ಶೂಟಿಂಗ್ ಮಾಡಿದರೆ ಆಲ್ಮೋಸ್ಟ್ ಒಂದು ವಾರಗಟ್ಟಲೆ ಬಂದ್ಬಿಡ್ತೀವಿ.
ಹ್ಞೂ <laughs>
ಯಾವುದಾದ್ರು ಮದುವೆ ಗಿದುವೆ ದೊಡ್ಡ ಫಂಕ್ಷನ್ ಇವೆಂಟ್ ಏನಾದರೂ ಇತ್ತು ಅಂದರೆ ಅದು ಆಲ್ಮೋಸ್ಟ್ 8-10 ದಿವಸ ಬರ್ತಾನೆ ಇರುತ್ತೆ.
ಹ್ಞೂ
ನಾವು ಹೋಗಿ ಬಂದಿರೋದು ಒಂದೇ ದಿವಸ ಹಂಗಿರುತ್ತೆ. ಪಾಪ ಪ್ರೊಡ್ಯೂಸರ್ಸೂ ಮ್ಯಾನೇಜ್ ಮಾಡಬೇಕಲ್ಲ, ಕಷ್ಟ.
ಕರೆಕ್ಟ್.
ಮುಂಚಿನ ಥರ ಇಲ್ಲ ಕಿರುತೆರೆ ಈಗ. ಕಿರುತೆರೆನಲ್ಲೂ ಈಗ ಜಾಸ್ತಿ ಸ್ವಲ್ಪ ಏನಂತೀವಿ ನೀವು, ಸ್ವಲ್ಪ ಅದ್ಧೂರಿತನ ಜಾಸ್ತಿ ಆಗ್ತಾ ಇದೆ, ಸ್ವಲ್ಪ ದೃಶ್ಯ ವೈಭವ ಕೂಡ ಜಾಸ್ತಿ ಆಗ್ತಾ ಇದೆ.
ಹೌದು ಹೌದು ಹೌದು.
ಹಾಗಾಗಿ ಪಾಪ ಪ್ರೊಡ್ಯೂಸರ್ಗಳಿಗೂ ಕಷ್ಟ ಆಗುತ್ತೆ. ಸೊ ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಕೆಲಸ ಮಾಡಬೇಕು. ಯಾಕೆಂದರೆ ಸೀರಿಯಲಲ್ಲಿ ನಾವೆಲ್ಲ ಒಂದು ಸೀರಿಯಲ್ ಕಮಿಟ್ ಆಗ್ಬಿಟ್ರೆ ಒಂದು ಮನೆಯವ್ರ ಥರ ಆಗೋಗ್ಬಿಡ್ತೀವಿ. ನಮ್ಮ ಕಷ್ಟ ಅವ್ರಿಗೆ, ಅವ್ರ ಕಷ್ಟ ನಮಗೆ ಗೊತ್ತಾಗ್ತಾನೆ ಇರುತ್ತೆ, ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾನೆ ಇರ್ತೀವಿ.
ಹ್ಞೂ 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 ಯಾಕಂದ್ರೆ ನೀವು ಪ್ರತಿದಿನ, ಅಂದರೆ ಪ್ರತಿದಿನ ಇಂದ ಅನ್ನೋದಕ್ಕಿಂತ ಹೆಚ್ಚಾಗಿ ಸುಮಾರು ತಿಂಗಳುಗಳ ಕಾಲ ನೀವು ಜೊತೆಲಿ ಇರ್ತೀರಲ್ವಾ?
ವರ್ಷಗಳ ಕಾಲ ಸರ್, 100%.
ವರ್ಷಗಳ ಕಾಲ. ಹಾಂ ಹಾಂ, Okay okay. So ಯಾಕೆ ನಾನು ಇದನ್ನು ಈ ಪ್ರಶ್ನೆಗಳನ್ನ ತುಂಬ ಕುತೂಹಲದಿಂದ ಕೇಳ್ತಾ ಇದ್ದೀನಿ ಅಂದರೆ, ಯಾಕಂದರೆ ಅದು ಆ ಜಗತ್ತು ನನಗೆ ಗೊತ್ತೇ ಇಲ್ಲ.
ಹ್ಞೂ ಹ್ಞೂ
ಧಾರಾವಾಹಿಗಳನ್ನ ನೋಡೋದು ಕಡಿಮೆ, ಮತ್ತು ಮಾಡಿದ್ದಂತೂ ಇಲ್ವೇ ಇಲ್ಲ ಒಂದು ಇತ್ತೀಚೆಗೆ ಒಂದು ಬಿಟ್ಟರೆ. ಸೊ ಹೀಗಾಗಿ ಆ ಪ್ರಶ್ನೆ ಕೇಳ್ತಾ ಇದ್ದೆ.
ಇಲ್ಲ, ನೀವು ಅಂತಲ್ಲ, ಧಾರಾವಾಹಿಗಳನ್ನ ಪುರುಷರು ನೋಡೋದು ಸ್ವಲ್ಪ ಕಡಿಮೆನೆ.
ಕಡಿಮೆನೆ.
ಅಕಸ್ಮಾತ್ ಅಂತೂ ನೋಡ್ತಿದ್ದಾರೆ ಅಂದರೆ ಆ ಮನೆಯಲ್ಲಿ ಆ ಹೆಂಗಸರು ಆ ಗಟ್ಟಿತನವನ್ನು ಕಾಪಾಡಿಕೊಂಡು ಸುಮ್ಮನೆ ನೋಡಿ ಅಂತ ನೋಡ್ಸಿರ್ತಾರಷ್ಟೆ.
<laughs> ಓ ಹಂಗೆ, ಕರೆಕ್ಟ್. ಸೊ ನಿಜ, ನಮ್ಮನೇಲಿ ಕೂಡ ಈ ಧಾರಾವಾಹಿ ಹಾಕಿದರೆ ನಾವು ಅಲ್ಲಿದ್ದರೆ ನಮ್ಮ ಅತ್ತೆ ಯಾರೋ ಧಾರಾವಾಹಿ ಹಾಕಿದ್ರೆ ನಾವು ಅಲ್ಲಿಂದ ಎದ್ದು ಬೇರೆ ಕಡೆ ಹೋಗ್ಬಿಡ್ತೀವಿ. ಅದು ಏನೋ ಒಂದು
ಇಲ್ಲ ನೋಡಬೇಕು, ಇಲ್ಲ ಎದ್ದೋಗ್ಬೇಕು, ಬೇರೆ ಆಪ್ಷನ್ ಇರಲ್ಲ.
ಅದು ಬೇರೆ ಆಪ್ಷನ್ ಇಲ್ಲ. ನಿಮ್ಮ ಒಂದು ಜರ್ನಿ ಬಗ್ಗೆ you happy Rohit ಅವರೇ?
ಸರ್, ಆ್ಯಕ್ಚುಲಿ ಸ್ಪೀಕಿಂಗ್, ಕಲಾವಿದನಾಗಿ ನೀವು ನಿಮ್ಮ ಜರ್ನಿ ಬಗ್ಗೆ ತಿರುಗಿ ನೋಡಿಕೊಂಡಾಗ ಕೆಲವು ಸಲ ಸಂತೋಷ ಆಗಬೇಕು, ನನಗೂ ಆಗುತ್ತೆ. ಕೆಲವು ಸಲ ಇಷ್ಟೇನಾ, ಇನ್ನೂ ಏನೇನೋ ಮಾಡ್ಬೋದಾಗಿತ್ತಲ್ಲ ಅನ್ನೋ ಹಸಿವು ಇರಬೇಕು, ಅದು ನನಗಿದೆ. ಸರ್, ಒಬ್ಬ ಕಲಾವಿದ ಯಾವತ್ತೂ ಸಂತೃಪ್ತ ಆಗಲಾರ, ಆಗಬಾರ್ದು. ಆದರೆ ಒಂದು ಕಲಾವಿದನೇ ಅಲ್ಲ ನನ್ನ ಲೆಕ್ಕಾಚಾರದಲ್ಲಿ. ಇನ್ನೂ ಏನೋ ಮಾಡಬೇಕು ಅನ್ನೋ ಹಸಿವು ಇರಬೇಕು, ಇನ್ನೂ ಒಳ್ಳೆ ಪಾತ್ರಗಳು ಬೇಕು ಅನ್ನೋದಿರಬೇಕು. ನಾವು ಮಾಡಿದ ಪಾತ್ರನೇ ವಾಪಸ್ ನೋಡಿದಾಗ ಇದನ್ನು ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತಲ್ಲೋ ಅನ್ನೋ ಫೀಲ್ ಬರಬೇಕು. ಹಾಗಿದ್ದಾಗ ಮಾತ್ರ ಇನ್ನೂ ಏನೋ ಮಾಡೋಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ಮುಗಿದೋಯ್ತು, the end ಅದು.
ಹ್ಞೂ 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 ಸೊ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಆದರೂ ಕೂಡ happy, you are happy but you are not satisfied.
ಹೌದು, ಸ್ಯಾಟಿಸ್ಫೈಡ್ ಆಗಬಾರ್ದು, ಅದೇ ನನ್ನ ಮಾತಿನ ಅರ್ಥ. ಆಗಬಾರ್ದು ಸ್ಯಾಟಿಸ್ಫೈಡ್ ಸರ್. ಮನುಷ್ಯ ಸ್ಯಾಟಿಸ್ಫೈಡ್ ಆಗಲ್ಲ ಸರ್. ಈಗ ಬಿಸ್ನೆಸ್ ಮನು ಅಷ್ಟೇ, ದುಡಿತಾ ಇರ್ತಾನೆ ದುಡಿತಾ ಇರ್ತಾನೆ, ನಿಲ್ಲಿಸ್ಬಿಡ್ಬೋದಲ್ಲ ಸಾಕು ಅಂತ.
ಆಗೋದಿಲ್ಲ. ಹ್ಞೂ ಹ್ಞೂ
ನಿಲ್ಸಲ್ಲ ಯಾರು, ಮಾತಿಗೆ ಹೇಳ್ಬೋದು.
ಹೌದು,
ಮನುಷ್ಯನಿಗೆ ಇನ್ನೂ ಬೇಕು ಅನ್ನೋ ಹಂಬಲ ಇರಬೇಕು, ಇದ್ದಾಗಲೇ ಅವ್ನು ಮನುಷ್ಯ, ಇಲ್ಲಾಂದ್ರೆ ದೇವರಾಗ್ಬಿಡ್ತಾನಲ್ಲ.
ಕರೆಕ್ಟ್ ಕರೆಕ್ಟ್. ಆಮೇಲೆ ನಿಲ್ಸೋಕ್ಕೂ ಆಗಲ್ಲ, ಒಂದ್ಸಲ ಶುರು ಮಾಡಿದ್ಮೇಲೆ ಯಾವುದೂ ನಿಲ್ಸೋಕ್ಕಾಗಲ್ಲ, ಅದು ಕಂಟಿನ್ಯೂಸ್ ಆಗ್ತಾನೆ ಇರುತ್ತೆ.
ಹೌದು
ನಮ್ಮ ಜಾಗದಲ್ಲಿ ಇನ್ನೊಬ್ರು ಬಂದು ಅದನ್ನು ಕಂಟಿನ್ಯೂ ಮಾಡ್ಬೋದು, ಬಿಟ್ಟರೆ ಕೆಲಸ ಅಂತೂ ನಿಲ್ಲಕ್ಕಾಗಲ್ಲ.
ಹೌದು
ಸೊ ನಿಮ್ಮ ಮನೆಯವರು ಅಂದರೆ ನಿಮ್ಮ ತಂದೆ ತಾಯಿಗಳು, ನಿಮ್ಮ ವೈಫು, ನಿಮ್ಮ ಮಗ, ಮಕ್ಕಳು, ಓಕೆ, ಈ ಜರ್ನಿನ ಹೆಂಗೆ ನೋಡ್ತಾರೆ? ಫಸ್ಟ್ ನಿಮ್ಮ ತಂದೆ ತಾಯಿಗಳು, ಯಾಕಂದರೆ ನೀವೊಬ್ಬ ಇಂಜಿನಿಯರ್ ಆಗಿ US ಅಲ್ಲಿ ಕೆಲಸ ಮಾಡಿ ಬಂದು ನೀವು
ಸರ್, ಅನ್ಫಾರ್ಚುನೇಟ್ಲಿ ನಾನು ಆ್ಯಕ್ಟ್ ಮಾಡಿದ್ದು ನನ್ನ ತಂದೆ ನೋಡಲೇ ಇಲ್ಲ. ಅದೊಂದು ಕೊರಗು ನನಗೆ ಜೀವನ ಪೂರ್ತಿ ಇರುತ್ತೆ. ನೋಡಿದರೆ ತುಂಬ ಖುಷಿ ಪಡ್ತಿದ್ರೇನೋ, ಯಾಕೆಂದರೆ ನನ್ನ ಎಲ್ಲ ಚಿಕ್ಕ ವಯಸ್ಸಿಂದ ನಾನು ಏನೇ ಮಾಡ್ತೀನಿ ಅಂದರು ಅವ್ರು ಬೇಡ ಅಂದಿದ್ದು ಗೊತ್ತೇ ಇಲ್ಲ ನನಗೆ. ಹುರಿದುಂಬಿಸ್ತಿದ್ರು, ಮಾಡುವಂತಿದ್ರು, ಆ ಥರದ್ದು ತಂದೆ. ಅನ್ಫಾರ್ಚುನೇಟ್ಲಿ ಅವ್ರು ನನ್ನ ಸ್ಕ್ರೀನ್ ಮೇಲೆ ನೋಡಲೇ ಇಲ್ಲ.
ತಾಯಿ ಖುಷಿ ಪಡ್ತಾರೆ. ಕೆಲವು ಸಲ ಸೀರಿಯಲಲ್ಲಿ 4-5 ದಿವಸ ಕಾಣಿಸ್ಕೊಳ್ಳಿಲ್ಲ ಅಂದರೆ ಎಲ್ಲಪ್ಪ ಬರ್ತಾನೆ ಇಲ್ಲ ನೀನು ಅಂತಾರೆ. ಸೊ ಯಾರಿಗೋಸ್ಕರ ಅಲ್ದಿದ್ರು ಅವ್ರಿಗೋಸ್ಕರ ಆದರೂ ಸರಿ ಸೀರಿಯಲನ್ನು ಮಾಡ್ತಾನೆ ಇರಬೇಕು.
ಕರೆಕ್ಟ್ ಕರೆಕ್ಟ್, ತುಂಬ ಚೆನ್ನಾಗಿ ಹೇಳಿದ್ರಿ.
ಹಾಂ
ನಾವು ಒಂದ್ಸಲ ಸ್ಕ್ರೀನ್ ಮೇಲೆ ಬರಕ್ಕೆ ಶುರು ಮಾಡಿದ್, ನಮ್ಮಮ್ಮ ಕೂಡ ಹಾಗೆ ಸ್ಕ್ರೀನ್ ಬರಕ್ಕೆ ಶುರು ಮಾಡಿಬಿಟ್ರೆ ನಮ್ಗೆ ಇಲ್ಲ ಇದು ಬೇಡ, ಇದು ಬೇರೆ ಏನು ಮಾಡ್ತೀನಿ ಅಂತ ಹೋಗಿ ನಾವೇನೋ ಚೆನ್ನಾಗೇ ಮಾಡ್ತಿರ್ತೀವಿ, ಬಟ್ ಸ್ಕ್ರೀನಲ್ಲಿ ಬರ್ತಾ ಇಲ್ವಲ್ಲ ಮಗ ಅನ್ನೋದೊಂದು ಅವ್ರಿಗೆ ಬೇಜಾರಾಗುತ್ತೆ ಸ್ವಲ್ಪ.
ಹೌದು, ತುಡಿತಾ ಇದ್ದೇ ಇರುತ್ತೆ ಅವ್ರಿಗೆ, ನೋಡಬೇಕು ಮಾಡಬೇಕು ಏನು ಮಾಡ್ತಾನೆ ಅನ್ನೋದು ಇದ್ದೇ ಇರುತ್ತೆ.
ಹೌದು ಹೌದು. ಅವ್ರಿಗೆ ಇನ್ನೊಂದೇನೆಂದರೆ, ನಾನು ಈಗ ನಮ್ಮಮ್ಮ ಅಲ್ಲಿ ಊರಲ್ಲಿ ಇರ್ತಾರೆ, ನಾನು ಸ್ಕ್ರೀನಲ್ಲಿ ಕಾಣಿಸ್ಕೊಂಡ್ರೆ ಅವ್ರಿಗೆ ಮನೆಗೆ ಬಂದಂಗೆ ಒಂಥರ ಅದು ಒಂದಿರುತ್ತೆ.
ಹೌದು ಹೌದು,
ಸೊ ನಾವು ಅದೊಂದು ಅದೃಷ್ಟ ನಮ್ಮ ಆ್ಯಕ್ಟರ್ಗಳದು, ನ್ಯೂಸಲ್ಲಿರುವಂಥವ್ರದ್ದು. ನಾವೆಲ್ಲ ಎಲ್ಲರ ಮನೆಗೂ ಹೋಗ್ತೀವಿ, ನಮ್ಮ ನೋಡೋಕೆ ಎಲ್ಲೂ ಬರಬೇಕಾಗಿಲ್ಲ, ನಾವೇ ನಿಮ್ಮ ಮನೆಗೆ ಬರ್ತೀವಿ, ಎಲ್ಲರ ಮನೆ ಅತಿಥಿ.
ಖಂಡಿತ ಎಲ್ಲರ ಮನೆ ಅತಿಥಿ ನಾವು.
ಸೊ ಹಾಗೆ ಆಮೇಲೆ ನಿಮ್ಮ ಮೇಡಮ್ ಏನು ಹೇಳ್ತಾರೆ?
ಇನ್ಫ್ಯಾಕ್ಟ್ ನನ್ನನ್ನು ಜಾಸ್ತಿ ನೀವು ಆ್ಯಕ್ಟಿಂಗ್ ಮಾಡಬೇಕು ಅಂತ ಹುರಿದುಂಬಿಸಿದ್ದೇ ನನ್ನ ಹೆಂಡತಿ.
ಹ್ಞೂ ಹ್ಞೂ
ನಾನು ಈ ಬಿಸ್ನೆಸ್ಸು ಅದು ಇದರಲ್ಲಿ ನಾನು ಮುಳುಗೋಗ್ಬಿಟ್ಟಿದ್ದೆ. ನಾನು ಬೇಸಿಕಲಿ ಸದಾ ಕ್ರಿಯಾಶೀಲ, ನನಗೆ ಸುಮ್ಮನೆ ಇರೋದು ಗೊತ್ತೇ ಇಲ್ಲ. ನಾನು ಸುಮ್ಮನೆ ಇರೋ ವ್ಯಕ್ತಿ ಅಲ್ವೇ ಅಲ್ಲ. ಏನಾದರೂ ಕೆಲಸಗಳನ್ನ ಮೈ ಮೇಲೆ ಎಳ್ಕೊತಾ ಇರ್ತೀನಿ, ಏನಾದರೂ ಮಾಡ್ತಿರ್ತೀನಿ, ಆಗಲೇ ನಾನು ಕಂಫರ್ಟಬಲ್ ಆಗಿರೋದು. ಸೊ ನನ್ನ ವೈಫ್ ಯಾವಾಗಲೂ ಹೇಳ್ತಿದ್ಲು ಮಾಡಿ ಮಾಡಿ ಅಂತ. ನಾನು ಇಲ್ಲ ಟೈಮ್ ಸಮಸ್ಯೆ ಆಗುತ್ತೆ ಅಂದರೆ ಇಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಮಾಡಬೇಕು ಅನ್ನೋ ಥರ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ಕಂಟಿನ್ಯೂಸ್ ಮಾಡ್ಕೊಂಬರ್ತಾಯಿದ್ದೀನಿ. ಸೊ ಮನೆಯವ್ರು ಎಲ್ಲರದ್ದು ಸಹಕಾರ ಇದೆ. ಈಗ ಹೆಂಗಾಗಿದೆ ಅಂದರೆ ಈಗ ಇವ್ರ ಪ್ರೊಫೆಷನ್ನು, ಇವ್ರ ವೃತ್ತಿ, ದಿನ ಬರ್ತಾರೆ, ಇನ್ನು ದಿನ ಸಾವಿರಗಳ ಯಾರು ಅಂದಂಗೆ ಆಗಿದೆ ಮನೆಯಲ್ಲಿ.
ಹ್ಞೂ ಹ್ಞೂ
ಸೊ ನೋಡ್ತಿರ್ತಾರೆ, ಕೆಲವು ಎಪಿಸೋಡ್ಗಳು ಚೆನ್ನಾಗಿದ್ದರೆ ಖುಷಿ ಪಡ್ತಾರೆ, ಇಲ್ಲ ಅಂದರೆ ಇಲ್ಲ ನೀವು ಸ್ವಲ್ಪ ಇನ್ನೂ ಮಾಡಬೇಕು ಅಂತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಫಿಟ್ನೆಸ್ ಕಡೆ ಗಮನ ಕೊಡಿ, ದಪ್ಪ ಆಗ್ಬಿಟ್ಟಿದ್ರೆ ಸಣ್ಣ ಆಗಿ ಬೈತಾನೆ ಇರ್ತಾರೆ ಹೆಂಡತಿ ಮಕ್ಕಳು. ಸೊ ಇದೆ ನಡೀತಾ ಇದೆ ನಿರಂತರವಾಗಿ. ಮಗ ಈಗ ದೊಡ್ಡವನಾಗಿದ್ದಾನೆ, ಸೊ ಅವನಿಗೇನು ಸೀರಿಯಲ್ ನೋಡೋ ಇಂಟ್ರೆಸ್ಟ್ ಇಲ್ಲ. ಮಗಳು ಅವಳ ಪಾಡಿಗಳು ಓದೋದ್ರಲ್ಲಿ ಬ್ಯುಸಿ ಇರ್ತಾಳೆ, ಯಾವಾಗಲೂ ಒಂದು ಸಲ ನೋಡ್ತಿರ್ತಾರೆ, ನಡ್ಕೊಂಡು ಹೋಗ್ತಿದೆ ಸರ್.
ಹ್ಞೂ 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 ಆಮೇಲೆ ನಿಜ ನಮ್ಮ ಆ್ಯಕ್ಟರ್ಗಳ ಬಗ್ಗೆ ಆಗಲಿ ಆ್ಯಂಕರ್ಗಳ ಬಗ್ಗೆ ನಮ್ಮ ಮನೆಯವ್ರು ನೋಡ್ತಾರೆ, ತಂದೆ ತಾಯಿಗಳನ್ನ ಬಿಟ್ಟರೆ ನಮ್ಮ ಮನೆಯವ್ರಿಗೆ ಏನು ವಿಶೇಷವಾದ ಒಂದು ಕುತೂಹಲ ಇರಲ್ಲ ನಮ್ಮ ಬಗ್ಗೆ.
ಹೌದು ಹೌದು,
ಅವ್ರು ಮಾಡ್ತಾರೆ, ಅವ್ರ ಆ್ಯಕ್ಟಿಂಗು ಏನೋ ಮಾಡ್ತಾರೆ ಅವರು ಅನ್ನೋ ಥರನೇ ಇರುತ್ತೆ.
ಅದು ಪ್ರವೃತ್ತಿಯಾಗಿ ನೀವೇನಾದರೂ ಮಾಡಿದಾಗ ಖುಷಿಯಾಗ್ಬಿಡುತ್ತೆ.
ಹಾಂ, ಖುಷಿ ಆಗುತ್ತೆ.
ಪ್ರವೃತ್ತಿ ಒಂದ್ಸಲ ವೃತ್ತಿ ಆಗ್ಬಿಡ್ತು ಅಂದರೆ ಅದು ಅವ್ರ ಕೆಲಸ ಅವ್ರು ಮಾಡ್ತಿದ್ದಾರೆ ಅಷ್ಟೆ ಅಷ್ಟೆ.
ಹ್ಞೂ, ಡೈಲಿ ಅವ್ರ ಕೆಲಸ ಅವ್ರು ಮಾಡ್ತಾರೆ ಅಂತ ಹೇಳಿ ಅದು ಕರೆಕ್ಟ್ ಕೂಡ, ಅದರಲ್ಲೇನೂ ತಪ್ಪಿಲ್ಲ. ಸೊ ಹಾಗೆ ನಾವು ರೋಹಿತ್ ಅವರ ಸೀರಿಯಲ್ ಜೀವನದ ಬಗ್ಗೆ ಮಾತಾಡ್ತಾ ಇದ್ವಿ. 21 ವರ್ಷಗಳನ್ನ ದಾಟಿ ಹೇಗೆ ಕಂಟಿನ್ಯೂ ಆಗ್ತದೆ, ಇನ್ನೂ ಕಂಟಿನ್ಯೂ ಆಗಲಿ ಹಾಗೆ ಅದು. ನೀವು ಈ 21 ವರ್ಷಗಳ ಅವಧಿನಲ್ಲಿ ಸುಮ್ಮನೆ ನಿಮ್ಮ ಒಂದಷ್ಟು ವ್ಯಕ್ತಿಗಳು ನನಗೆ ಸಪೋರ್ಟ್ ಮಾಡಿದರು, ನನ್ನ ಜೊತೆಗೆ ನಿಂತ್ಕೊಂಡಿದ್ರು ಅಂತ ಅನಿಸಿದರೆ ನಿಮ್ಮ ಧಾರಾವಾಹಿ ಲೋಕದಲ್ಲಿ ಈ ಪ್ರೊಡ್ಯೂಸರ್ಗಳು, ಈ ಒಂದು ಸಹನಟರು, ಈ ನಿರ್ದೇಶಕರು ನನಗಿರಲಿಲ್ಲ ಅಂದರೆ ನಾನು ಇಷ್ಟು ಮಾಡೋಕ್ಕಾಗ್ತಿರ್ಲಿಲ್ಲ ಅಂತ ಅನ್ನೋದಾದರೆ ಯಾರು ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀರಿ?
ಸರ್ ಆ್ಯಕ್ಚುಲಿ ನಾನು ಇಂಡಸ್ಟ್ರಿಗೆ ಬಂದಿದ್ದು ಹೇಳ್ತೀನಿ, ನಿಮಗೂ ಗೊತ್ತಿರುತ್ತೆ, ವಿಶ್ವಾಸ್ ಭಾರದ್ವಾಜ್ ಅಂತ ಒಬ್ಬ ನಟ ಇದ್ದಾನೆ, ನನ್ನ ಕ್ಲೋಸ್ ಫ್ರೆಂಡ್ ಅವನು.
ಹಾಂ ಹ್ಞೂ
ಸೊ ಆ ಮನುಷ್ಯ ಬನ್ನಿ ಬ್ರದರ್, ನೀವು ಯಾಕೆ ಸೀರಿಯಲ್ ಆ್ಯಕ್ಟ್ ಮಾಡಬಾರ್ದು ಅಂತ ಅವ್ರು ಹೇಳ್ತಿದ್ರು. ಅದೇ ಟೈಮಿಗೆ ಅವ್ರು ಹೇಳಿ ಒಂದು 2-3 ದಿವಸಕ್ಕೆ ಸರಿಯಾಗಿ ಸ್ವಲ್ಪ ವಯೋವೃದ್ಧರು. ನನ್ನದೊಂದು ಆಫೀಸ್ ಇತ್ತು. ನಾನು ಈ ಕೆಲವು ಬ್ಯಾಂಕ್ಗಳಿಗೆ DSA ತೊಗೊಂಡು, ಡೈರೆಕ್ಟ್ ಸೆಲ್ಲಿಂಗ್ ಏಜೆನ್ಸಿ ತೊಗೊಂಡು ಮಾಡ್ತಿದ್ದೆ ನಾನು, ಕೆಲಸ ಮಾಡ್ತಿದ್ದೆ ನಾನು.
ಓಕೆ
ತುಂಬ ಹುಡುಗರು ಇಟ್ಕೊಂಡು ಕೆಲಸ ಮಾಡ್ತಿದ್ದೆ. ಆ ಟೈಮಲ್ಲಿ ಒಬ್ಬರು ಬಂದರು, ಯಾವುದೋ ಒಂದು ಪರ್ಟಿಕ್ಯುಲರ್ ಪರ್ಪಸ್ಗೆ ನನ್ನ ಆಫೀಸಿಗೆ ಬಂದರು. ಅವ್ರು ನನ್ನ ಜೊತೆ ಮಾತಾಡುವಾಗ, ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಿ, ಪ್ಲಸ್ ನಿಮ್ಮ ಬಾಡಿ ಲ್ಯಾಂಗ್ವೇಜ್ ತುಂಬ ಚೆನ್ನಾಗಿದೆ, ನಿಮ್ಮ ಸ್ಕ್ರೀನ್ ಪ್ರೆಸೆನ್ಸು ಚೆನ್ನಾಗಿರ್ಬಹುದೇನೋ, ನೀವು ಯಾಕೆ ಮಾಡಬಾರ್ದು? ನಾನು ಹೌದಾ ಸರ್, ಮಾಡ್ಬೋದು, ಬಟ್ ನಾವೆಲ್ಲಿ ಹುಡ್ಕೊಂಡು ಹೋಗೋಣ ಸರ್. ತಕ್ಷಣ ಅಲ್ಲಿಂದನೇ ಅವ್ರು ಫೋನ್ ಮಾಡಿದರು. ಅವ್ರು ಫೋನ್ ಮಾಡಿದ್ದು ಯಾರಿಗೆ ಗೊತ್ತಾ? ಪದ್ಮಜಾರಾವ್ ಅಂತ ಆರ್ಟಿಸ್ಟ್ ಇದಾರಲ್ಲ ಅವ್ರಿಗೆ.
ಓಕೆ ಓಕೆ
ಅವ್ರು ಪದ್ಮಜಾರಾವ್ ಚಿಕ್ಕಪ್ಪ ನನ್ನ ಆಫೀಸಿಗೆ ಬಂದಿದ್ದರು.
ಯಾರ್ದು? ಓಕೆ, ಇವರು ಬಂದವರು. ಹ್ಞೂ ಹ್ಞೂ
ಅವ್ರ ಹೆಸರು ಮರ್ತ್ಬಿಟ್ಟಿದ್ದೆ ನಾನು, ಮೋಸ್ಟ್ಲಿ ಗೋವಿಂದರಾಜ್ ಅಂತಿರಬಹುದು. ಸೊ ಫೋನ್ ಮಾಡಿಕೊಟ್ರು. ನಾನು ಮೇಡಮ್ ಹತ್ರ, ಪದ್ಮಜಾರಾವ್ ಅವ್ರ ಹತ್ರ ಮಾತಾಡಿದೆ. ಹೌದಾ, ಇಂಟ್ರೆಸ್ಟ್ ಇದೆಯಾ, ಮಾಡ್ತೀರಾ ಅಂದರು. ಖಂಡಿತ ಮಾಡ್ತೀನಿ ಮೇಡಮ್. ಸರಿ, ನೆಕ್ಸ್ಟ್ ಡೇ ನನಗೆ ಫೋನ್ ಬಂತು. ನೆಕ್ಸ್ಟ್ ಡೇ ಫೋನ್ ಬಂದಾಗ ಸೆಟ್ಟಿಗೆ ಹೋದೆ ನಾನು. ಅದು ಮನೆಯೊಂದು ಮೂರು ಬಾಗಿಲು ಅಂತ. ಸೊ ಆಗ ಅದನ್ನು ಡೈರೆಕ್ಟ್ ಮಾಡ್ತಿದ್ದು ಶೇಷಾದ್ರಿ ಅಂತ. ಅವ್ರ ಜೊತೆ ಮತ್ತೆ ನಾನು 3 ಸೀರಿಯಲ್ ಮಾಡಿದೆ. ಮನೆಯೊಂದು ಮೂರು ಬಾಗಿಲು ಆದಮೇಲೆ ಪುಣ್ಯಕೋಟಿ ಅಂತ ಒಂದು ಸೀರಿಯಲಲ್ಲಿ ಮಾಡಿದೆ. ಅದರಲ್ಲಿ ಇನ್ಸ್ಪೆಕ್ಟರ್ ನಾನು, ಮಾಸ್ಟರ್ ಹಿರಣ್ಯ ಅವ್ರದ್ದು ನಂದು ತುಂಬ ಕಾಂಬಿನೇಷನ್ ಇರ್ತಿತ್ತು. ಅಲ್ಲಿ ಕೆಲಸ ಮಾಡಿದೆ, ಅವರೆಲ್ಲರಿಂದ ತುಂಬ ಕಲಿತೆ. ಅದಾದಮೇಲೆ ಕಲ್ಯಾಣ ರೇಖೆ ಅಂತ ಒಂದು ಸೀರಿಯಲ್ಲು, ಅದರಲ್ಲೂ ನಾನು ನೆಗೆಟಿವ್ ಪಾತ್ರ ಮಾಡ್ತಿದ್ದೆ. ಅದಕ್ಕೂ ಶೇಷಾದ್ರಿ ಅವರೇ ಡೈರೆಕ್ಟ್ರು. ಆಮೇಲೆ ಮಣಿಕಂಠ ಸೂರ್ಯ ಅಂತ ಇವು ಎಲ್ಲ ಸೀರಿಯಲ್ಗಳ ಪ್ರೊಡ್ಯೂಸರ್ ಇದ್ದರು, ಅವರು ಸಪೋರ್ಟ್ ಮಾಡಿದರು. ಮತ್ತು ವಿನು ಬಳಂಜ ಅವ್ರ ಜೊತೆ ತುಂಬ ಕೆಲಸ ಮಾಡಿದ್ದೀನಿ, ಅವರು ಕೂಡ ನನ್ನನ್ನು ಇನ್ಸ್ಪೈರ್ ಮಾಡಿದಂಥ ಡೈರೆಕ್ಟ್ರು, ನನ್ನ ಆತ್ಮೀಯ ಗೆಳೆಯ ಕೂಡ.
ಹ್ಞೂ ಹ್ಞೂ
ಆಮೇಲೆ ಸತೀಶ್ ಕೃಷ್ಣ ಸರ್, ಹೆಸರು ಹೇಳ್ತಾ ಹೋದು ತುಂಬ ಇದೆ.
ಹ್ಞೂ
ಆಮೇಲೆ ಈಗ 65 ಸೀರಿಯಲ್ ಮಾಡಿದಾಗ ನಾನು 65 ಸೀರಿಯಲ್ ಅಂದರೆ ಒಂದು ಸೀರಿಯಲ್ನ ನಾವು ಶುರು ಮಾಡಿ ಮುಗಿಸೋಷ್ಟೊತ್ತಿಗೆ ಮಿನಿಮಮ್ 5-6 ಜನ ಡೈರೆಕ್ಟರ್ಗಳು ಚೇಂಜ್ ಓವರ್ ಆಗಿರ್ತಾರೆ. ಎಲ್ಲರ ಹೆಸರು ಹೇಳೋದು ಕಷ್ಟ, ಆಮೇಲೆ ಹೇಳಿಲ್ಲ ಅಂದರೆ ನನ್ನ ಹೆಸರು ಹೇಳಿಲ್ಲ ಅಂತ ಆಗುತ್ತೆ. ಹಾಗಾಗಿ ಸೊ ಎಲ್ಲರೂ ನನ್ನ ಜೊತೆ ಕೆಲಸ ಮಾಡಿರೋ ನಿರ್ದೇಶಕರು ಯಾವ ಥರ ಆಗಿದೆ ಅಂದರೆ, ಒಂದು ಸೀರಿಯಲ್ ಶುರು ಮಾಡಿದಾಗ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಬಂದ ಹುಡುಗ ಅದೇ ಸೀರಿಯಲ್ ಲಾಸ್ಟಿಗೆ ನಮಗೆ ಡೈರೆಕ್ಷನ್ ಮಾಡಿದ್ದು ಉಂಟು, ಬೇರೆ ಸೀರಿಯಲ್ ಡೈರೆಕ್ಟ್ ಮಾಡಿದ್ದು ಉಂಟು, ಕೊನೆಗೆ ಬೇರೆ ಅವ್ರ ಸಿನಿಮಾ ನಿರ್ದೇಶಕ ಆಗಿದ್ದು ಉಂಟು.
ಓಹೋ ಹೋ,
ಸೊ ಕೆಲವರು ತುಂಬ ಜನ ಬೆಳೆದಿದ್ದನ್ನು ಇಂಡಸ್ಟ್ರಿಲಿ ನನ್ನ ಕಣ್ಣಾರೆ ನೋಡಿದ್ದೀನಿ. ಆ ಸಂತೋಷ ಇದೆ ನನಗೆ.
Very nice. Okay okay okay. ಈ ನೀವು ಚಿಟ್ಟೆ ಹೆಜ್ಜೆ ಅಂತ ಹೇಳಿದ್ರಲ್ಲ, yash ಅದರಲ್ಲಿ ಆ್ಯಕ್ಟ್ ಮಾಡಿದ್ದ?
ಇಲ್ಲ, yash ಅವರು ಅದಕ್ಕಿಂತ ಮುಂಚೆ ವಿನು ಬಳಂಜ ಅವರು ಒಂದೆರಡು ಸೀರಿಯಲ್ ಮಾಡಿದರು.
ಹಾಂ ಹಾಂ, ಅದು ಬೇರೆ.
ಪ್ರೀತಿ ಇಲ್ಲದ ಮೇಲೆ ಮಾಡ್ತಿದ್ರು ಅವರು, ಅದರಲ್ಲಿ ನಾನು ಮಾಡಿಲ್ಲ.
Okay okay okay. ಭಾಳಷ್ಟು ಜನ ಇದನ್ನು ಧಾರಾವಾಹಿ ಲೋಕವನ್ನು ಸ್ಟೆಪ್ಪಿಂಗ್ ಸ್ಟೋನ್ ಥರ ಮಾಡ್ಕೊಂಡು ಸಿನಿಮಾಗೆ ಬರ್ತಾರೆ. ಭಾಳಷ್ಟು ಜನ ಈ ರಂಗಭೂಮಿನ ಒಂಥರ ಲಾಂಚ್ ಪ್ಯಾಡ್ ಥರ ಮಾಡಿಕೊಂಡು, ಅದು ತಪ್ಪು ಅಂತ ಹೇಳ್ತಾ ಇಲ್ಲ ನಾನು, ಆ ಥರ ಒಂದು ಪ್ರವೃತ್ತಿ, ಅದೊಂದು ಪರಿಪಾಠ. ರಂಗಭೂಮಿಲಿ ಬರ್ತಾರೆ ಒಂದಷ್ಟು ದಿನ, ಆಮೇಲೆ ಧಾರಾವಾಹಿಗೆ ಬರ್ತಾರೆ, ಆಮೇಲೆ ಸಿನಿಮಾಗೆ ಬರ್ತಾರೆ, ಈ ಥರ ಮಾಡ್ತಾರೆ ಯೂಶ್ವಲಿ. ನೀವು ಸಿನಿಮಾಗಳಿಗೆ ಬರಲಿಲ್ಲ, ಜಾಸ್ತಿ ವರ್ಷಗಳ ಕಾಲ ನೀವು ಇದರಲ್ಲಿ ಧಾರಾವಾಹಿನಲ್ಲೇ ಇದ್ರಿ ಅಂತ.
ಧಾರಾವಾಹಿನೆಲ್ಲ ಇದ್ದೆ.
ಹ್ಞೂ
ಇಲ್ಲ ಸರ್, ನಾನು ಧಾರಾವಾಹಿ ಬಂದು ಒಂದು 2 ವರ್ಷದಲ್ಲೇ ಸಿನಿಮಾದಲ್ಲಿ ಕೆಲವು ಸಿನಿಮಾಗಳಿಗೆ ಕರೆದ್ರು. ನನಗೆ ಸಿನಿಮಾ ಹೆಂಗೆ ಅಂತ ಗೊತ್ತಿರಲಿಲ್ಲ. ಯಾರಾದರೂ ಕಾಲ್ ಮಾಡಿ ಕರೆದ್ರೆ ಹೋಗ್ತಿದ್ದೆ, ಪಾತ್ರಕ್ಕೆ ಸೆಲೆಕ್ಟ್ ಆದರೆ ಪಾತ್ರ ಮಾಡ್ತಿದ್ದೆ, ಬರ್ತಿದ್ದೆ. ಬಿಟ್ಟರೆ ಸಿನಿಮಾದಲ್ಲಿ ಜಾಸ್ತಿ ಸಂಪರ್ಕ ಬೆಳೆಸ್ಕೊಳ್ಳೋದು ಅಥವಾ ಇಲ್ಲಿ ಏನೋ ಮಾಡಲೇಬೇಕು ಅಂತ ಏನೋ ಕೆಲಸ ಮಾಡೋದು, ಇದೆಲ್ಲ ನಂಗೆ ಗೊತ್ತಿರಲಿಲ್ಲ. ಯಾಕೆಂದರೆ ಒಂದು ಕಡೆ ಕಿರುತೆರೆಯಲ್ಲಿ ಬೇಕಾದಷ್ಟು ಕೆಲಸ ಇತ್ತು, ಅದು ಕೆಲಸ ಮಾಡ್ತಿದ್ದೆ. ಇಲ್ಲಿ ಆಪರ್ಚುನಿಟಿಗಳು ಬಂದಾಗ ಕರೆದಾಗ ಕೆಲಸ ಮಾಡ್ತಿದ್ದೆ. ಸೊ ಹಂಗೆ ನಡ್ಕೊಂಬಂದು ನಾನು ಆಲ್ಮೋಸ್ಟ್ ಸಿನಿಮಾದಲ್ಲೂ ಕೂಡ ಪ್ಲಸ್ ಧಾರಾವಾಹಿಗಳಲ್ಲೂ ಕೂಡ ಇದ್ದೀನಿ, ಕಂಟಿನ್ಯೂಸ್ ಆಗಿ ನಿರಂತರವಾಗಿದ್ದೀನಿ.
ಹ್ಞೂ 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 ಓಕೆ.
ಸಿನಿಮಾದಲ್ಲಿ ಇಲ್ಲ ಅಂತೇನಿಲ್ಲ. ಆಮೇಲೆ ಲಾಂಚಿಂಗ್ ಪ್ಯಾಡ್ ಅದೆಲ್ಲ ಇಲ್ಲ ಸರ್.
ಹ್ಞೂ, ಹೋಗಿ ಬರ್ಬೋದು ಬೇಕಾದರೆ. ಹ್ಞೂ
ಖಂಡಿತವಾಗ್ಲು ಸರ್. ಎರಡು ಬೇರೆ ಬೇರೆ
ಹ್ಞೂ,
ಏನಂತೀರಿ, ಧಾರಾವಾಹಿ ಬೇರೆ ಮಾಧ್ಯಮ, ಸಿನಿಮಾ ಬೇರೆ ಮಾಧ್ಯಮ. ಎರಡರಲ್ಲೂ ನಾವು ಆ್ಯಕ್ಟ್ ಮಾಡ್ಬೋದು.
ಎರಡು ಬೇರೆ ಯಾ. ಹ್ಞೂ,
ಬಟ್ ಆ ಡಿಫ್ರೆಂಟ್ ಮಾಧ್ಯಮಗಳು, ಆ ಎರಡೂ ಮಾಧ್ಯಮಗಳಿಗೆ ತುಂಬ ಜನ ಒಕ್ಕೊಂಡಿದ್ದಾರೆ, ಕೆಲವರಿಗೆ ಆಗಲ್ಲ. ಇನ್ನೊಂದು ಸಮಸ್ಯೆ ಏನಾಗುತ್ತೆ ಅಂದರೆ, ನಮ್ಮ ಸಿನಿಮಾ ಇಂಡಸ್ಟ್ರಿನಲ್ಲಿ ಧಾರಾವಾಹಿನಲ್ಲಿ ಇದೀವಿ ಅಂದ ತಕ್ಷಣ ಇವ್ರು ನಮ್ಮ ಕೈಗೆ ಸಿಗಲ್ಲ ಅನ್ನೋದೊಂದು ಕಲ್ಪನೆ ಇದೆ.
ಓಕೆ ಓಕೆ ಹ್ಞೂ
ಸೊ ಹಾಗಾಗಿ ಏ ಬಿಡಪ್ಪ, ಅವ್ರು ಸೀರಿಯಲಲ್ಲಿ ಬ್ಯುಸಿ ಇರ್ತಾರೆ, ಅವರು ಸಿಗಲ್ಲ ಅನ್ನೋದೊಂದು ಫೀಲಿಂಗ್ ಇರುತ್ತೆ. ಇತ್ತೀಚೆಗೆ ಅದು ಕಡಿಮೆ ಆಗ್ತಾಯಿದೆ. ಇನ್ನೊಂದು ಕಡೆ ಹೆಂಗೆ ಅಂದರೆ, ಒಂದೆರಡು ಸಿನಿಮಾದಲ್ಲಿ ಮಾಡ್ಬಿಟ್ಟು ಸಿನಿಮಾಗಳೇನಾದ್ರು ಜೋರಾಗಿ ಹಿಟ್ಟಾಗಿ ಚೆನ್ನಾಗಿ ಹೋಗ್ತಿದ್ದಾವೆ ಅಂದರೆ, ಏ ಬಿಡಪ್ಪ ಅವ್ನು ಸಿನಿಮಾದಲ್ಲಿ ಫೇಮಸ್ ಆಗ್ಬಿಟ್ಟ, ಇನ್ನು ಸೀರಿಯಲ್ ಮಾಡ್ತಾನ ಇಲ್ವೋ ಅನ್ನೋದಿದೆ. ಬಟ್ ಈಗ ಹಂಗಲ್ಲ. ಈಗ ಈ ರಫ್ತು ಆಮದು ನಡೀತಾ ಇದೆ. ಸಾಕಷ್ಟು ಜನ ಸಿನಿಮಾದವರು ಬಂದು ಸೀರಿಯಲ್ ಕೆಲಸ ಮಾಡ್ತಿದ್ದಾರೆ, ಸೀರಿಯಲ್ ಅವರು ಸಿನಿಮಾದಲ್ಲಿ ಕೆಲಸ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ,
ಆಮೇಲೆ ಮಾಡಬೇಕು, ನನ್ನ ಪ್ರಕಾರ ಆ ಥರ ಬಾರ್ಟರ್ ಸಿಸ್ಟಮ್ಗಳಾಗಬೇಕು.
ಕರೆಕ್ಟ್,
ಎಲ್ಲ ಕಡೆನೂ ಎಲ್ಲರೂ ಓಡಾಡಬೇಕು, ಕಲಾವಿದರಿಗೆ ಕೆಲಸ ಸಿಗಬೇಕು, ಆಗಲೇ ಅದ್ಭುತ ಅಲ್ಲ ಸರ್?
ಓಡಾಡಬೇಕು, ಕರೆಕ್ಟ್, ನಿಜ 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 ನಿಜ. ಸೊ ಹಾಗೆ ಮಾಡಿದರೆ ಮಾತ್ರ ಅದು ಯಾವುದೇ ಸ್ಟ್ರೀಮ್ ಇರಲಿ, ಅಲ್ಲಿ ಹೊಸಬರು ಬರುವಂಥದ್ದು ಮತ್ತು ಕ್ಷೇತ್ರಕ್ಕೆ ಸಂಬಂಧ ಪಡದೇ ಇರುವಂಥವ್ರು ಬಂದಾಗ ಮಾತ್ರ, ಹೊಸ ನೀರು ಬಂದಾಗ ಆ್ಯಕ್ಚುಲಿ ಸಿನಿಮಾ ಇಂಡಸ್ಟ್ರಿ ಚೇಂಜ್ ಆಗಿದೆ. ನೀವು ಅಬ್ಸರ್ವ್ ಮಾಡಿದರೆ ಕ್ರಾಂತಿಕಾರಕ ಅನ್ನೋಂಥ ಸಿನಿಮಾಗಳು, ತುಂಬ ದೊಡ್ಡ ಮಟ್ಟದ ಹಿಟ್ ಆಗಿರೋಂಥ ಸಿನಿಮಾಗಳೆಲ್ಲ ಹೊಸಬರು ಮಾಡಿದ್ದಾರೆ, ಅಥವಾ ಸಿನಿಮಾ ಇಂಡಸ್ಟ್ರಿ ಸಂಬಂಧ ಪಡದೇ ಇರೋರು ಮಾಡಿದ್ದಾರೆ. ಸಿನಿಮಾ ಇಂಡಸ್ಟ್ರಿನಲ್ಲೇ ಇದ್ಕೊಂಡವರು ಅದೇ ಥರ ಸಿನಿಮಾಗಳು ನೋಡಿ, ಸಿನಿಮಾದ ಜೊತೆ ನೀವು ತುಂಬ ವರ್ಷಗಳ ಕಾಲ ಇದ್ದಾಗ ನಿಮಗೆ ಸಿನಿಮಾದ ಬಗ್ಗೆ ಒಂದು ಫಿಕ್ಸ್ ಆಗಿರುತ್ತೆ ಪ್ಯಾಟರ್ನ್. ಅದನ್ನು ಬ್ರೇಕ್ ಮಾಡೋದು ತುಂಬ ಕಷ್ಟ. ಮಾಡಲ್ಲ ಅಂತಲ್ಲ, ಮಾಡೋದು ಕಷ್ಟ. ಬಟ್ ಹೊರಗಡೆಯಿಂದ ಫ್ರೆಶ್ ಆಗಿ ಬರ್ತಾರಲ್ಲ ಅವ್ರು ಎಷ್ಟೋ ಸಲ ಬೇರೆ ಥರ ಸಿನಿಮಾಗಳು ಮಾಡಿದ್ದಾರೆ,
ಹೌದಾ, ಸೆಟ್ ಪ್ಯಾಟರ್ನ್ ಬಿಟ್ಬಿಟ್ಟು ಏನೋ ಥಿಂಕ್ ಮಾಡಿರ್ತಾರಲ್ಲ sir, out of the box thinking ಅಲ್ವಾ ಸರ್ ಇತ್ತೀಚೆಗೆ ಫೇಮಸ್ ಆಗ್ತಾ ಇರೋದು.
ಏನೋ ಥಿಂಕ್ ಮಾಡಿರ್ತಾರೆ. ಎಸ್, ಹೌದು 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 ಹೌದು.